ಅಭಿನಂದನೆ ಸ್ವೀಕರಿಸಿದಂತಹ ಶ್ರೀಯುತ ಅಂಕೇಗೌಡರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಹಾಗೂ ಸಹಕರಿಸಿದಂತಹ ಎಲ್ಲ ಗಣ್ಯರಿಗೂ ಅಭಿನಂದನೆಗಳು. ಈಗ ಮುಂದಿನ ಕಾರ್ಯಕ್ರಮ ನಾವು ಇದೇ ಹದಿನಾರು.
ಒಂದು ಮಾತು ಹೇಳ್ತಾ ಇದ್ದೀನಿ. ಪುರಂದರದಾಸರು ಹೇಳ್ತಾರಲ್ಲ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ, ಅದು ಭಾಗ್ಯ ಅಂತ ತಿಳ್ಕೊಳ್ತೀನಿ. ಅದೆಲ್ಲದರ ಜೊತೆಗೆ ತಾವು ದಯಮಾಡಿ ತಮ್ಮ ಬಿಡುವಿನ ವೇಳೆ ಒಂದು ಸಾರಿ ಗ್ರಂಥಾಲಯಕ್ಕೆ ಭೇಟಿ ಕೊಡಿ. ಅದು ನನ್ನ ಮನವಿ, ಕಳಕಳಿ. Thank you.
Sir, ನಿಮ್ಮ ಮನವಿ ಅಲ್ಲ, ನಿಜವಾಗ್ಲೂ ಅದು ನಮ್ಮ ಕರ್ತವ್ಯ. ನಾವೆಲ್ಲರೂ ಸೇರಿ ನಿಮ್ಮ ಗ್ರಂಥಾಲಯಕ್ಕೆ ಖಂಡಿತವಾಗೂ ಬರ್ತೀವಿ ಸರ್. ಈಗ
ಎರಡನೇ ಬಹುಮಾನ ಹಿತ, ಕುಮಾರಿ ಹಿತ. ಫಾಸ್ಟ್ ಆಗಿ ಬರ್ಬೇಕು ಮಗು, ಬೇಗ ಬೇಗ ಬರ್ಬೇಕು ಹಿತ. ಮೂರನೇ ಬಹು ಬಹುಮಾನ ನಮ್ರಶ್ರೀ. ಮಹಿಳೆಯರ ಓಟದ ಸ್ಪರ್ಧೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಪದ್ಮಾವತಿ. ಉತ್ತಮ.
ತಗೊಳ್ಳಿ, ಫೋಟೋ ತಗೊಂಬಿಡಿ.
ಆ, ಪುರುಷರಿಗಾಗಿ ಬಕೆಟ್. ರೋಚಕ ಕೆರೆದಡ ಆಟದಲ್ಲಿ ಮೊದಲನೇ ಬಹುಮಾನ ತನಿಷಾ. ಬಹುಮಾನ ಕೆರೆದಡದಲ್ಲಿ ಹರ್ಷಿಣಿ. ಹೆಚ್ಚು ಎರಡನೇ ಬಹುಮಾನ B K M Murthy.
Side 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 ನಿಮಿಷ ಬಂದ್ರೆ.
Ramesh, Ramesh.
ಸಮಾಧಾನಕರ ಬಹುಮಾನಗಳು ಐದು. ಅದರ ಅದರ ಜೊತೆ
ಈಗ
ಈಗ ಮೊದ್- ಮೊದಲನೇ ಸಮಾಧಾನಕರ ಬಹುಮಾನವನ್ನ ನಮ್ಮ ಗುರೂಜಿ ಚಂದ್ರಶೇಖರ್ ಅವರು ಸಮಾಧಾನಕರ ಬಹುಮಾನದ ಮೊದಲನೇ ಚೀಟಿಯನ್ನ ಎತ್ತಬೇಕಾಗಿ ವಿನಂತಿ.
ಈ ಲಕ್ಕಿ ಡಿಪ್ನ ಉದ್ದೇಶ ಏನಿತ್ತಂದ್ರೆ
Four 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 Nithyananda Pai. ವಿಳಾಸ four four eight four four seven ತನಕ ಮೂರು ಟಿಕೆಟ್ ತಗೊಂಡಿದ್ದಾರೆ ನಿತ್ಯಾನಂದ ಪೈ. ಏನಕ್ಕೆ ಅಲ್ಲಿ ಸುಮ್ ಕನ್ಫ್ಯೂಸ್ ಆಗುತ್ತೆ, ಅಲ್ಲಿ ಅವ್ರು ಗೊತ್ತಾಗಲ್ಲ ಅಲ್ಲಿ. ಗುರುಜಿ, ಎರಡನೇ ಸಮಾಧಾನಕರ ಬಹುಮಾನ ತೆಗಿಬೇಕಾಗಿ ವಿನಂತಿ. ಮಿಕ್ಸ್ ಮಾಡ್ಬೇಕಂತ ಜಯಕ ಹೇಳ್ತಾ ಇದ್ದಾರೆ, ಮಿಕ್ಸ್ ಮಾಡಿ. ಎರಡನೇ ಸಮಾಧಾನಕರ ಬಹುಮಾನ ಏಳ್ನೂರ ನಲವತ್ತು ಬಹುಮಾನ ಶಿವೇಗೌಡ. ಬನ್ನಿ, ದಯವಿಟ್ಟು ಶಿವೇಗೌಡರು ವೇದಿಕೆ ಮೇಲೆ ಬರಬೇಕಾದ ವಿನಂತಿ. ಇದೆ ಅಲ್ಲ, eight seven six two four nine zero four four. ನಡೀರಿ, ಮುಂದೆ ನಡೀರಿ. ಮೂರ್ತಿ ಸರ್, ಮೂರ್ತಿ ಸರ್.
ಸರ್, ಆ ಕಡೆ ತಿರ್ಕೊಳ್ಳಿ, ಆ ಕಡೆ, ಆ ಕಡೆ. ಸರ್, ಅಲ್ಲಿಗೆ ಹೋಗಿ ಸರ್.
ಅವ್ರು ಕೊಟ್ಟಾಯ್ತು, ಅವ್ರ ಕೈ ಕೊಟ್ಟಿದ್ದೀವಿ. ಆಯ್ತು. ನಾಲ್ಕನೇ ಸಮಾಧಾನ ನಾಲ್ಕನೇ ಸಮಾಧಾನಕರ ಬಹುಮಾನ Harish, one zero four three nine four four nine eight one double three three five. ಐದನೇ ಸಮಾಧಾನಕರ ಬಹುಮಾನ ಪೂರ್ಣಿಮಾ. ಪೂರ್ಣಿಮಾ, ಐದನೇ ಸಮಾಧಾನಕರ ಬಹುಮಾನ Poornima, number two six nine. ಆರನೇ ಸಮಾಧಾನಕರ ಬಹುಮಾನ one three three six, mobile number nine double eight zero eight one eight zero nine zero. ಎಂಟನೇ ಸಮಾಧಾನಕರ ಬಹುಮಾನ Vardhan, one zero one four.
ಒಂಬತ್ತನೇ ಸಮಾಧಾನಕರ ಬಹುಮಾನ ಅಶೋಕ್ ಇ. ಅಶೋಕ್ ಇ ರವರಿಗೆ ಎರಡು ಸಮಾಧಾನಕರ ಬಹುಮಾನ. One five six six seven. ಹತ್ತನೇದು ಮುಗೀತು. ಮೂರನೇ ಬಹುಮಾನ ಕೊಡಿ ಸರ್.
ಅವರ ಪರಿಚಯವನ್ನ ನಮ್ಮ ಸುಬ್ರಹ್ಮಣ್ಯ ಅವರು ಮಾಡ್ತಾ ಇದ್ದಾರೆ.